ನನ್ನ ಹೆಸರು ಏಕಾಂತಪ್ಪ ಅಂತ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ವಿಜಯ ಶಿರ ಶಿಡ್ಲಘಟ್ಟದಿಂದ ವಿಜಯನವರು ನಿಸರ್ಗ ಎಂಬ ಮೆಡಿಸಿನ್ ಕೊಟ್ಟು ಸಿಂಪಡಣೆ ಮಾಡಿದ್ದಕ್ಕೆ ಸೊಪ್ಪು ಚೆನ್ನಾಗಿ ಬಂದಿದೆ. ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ತುಮಕೂರಹಳ್ಳಿ, ಏಕಾಂತಪ್ಪ ಹೋಳಿಗೆ ಪಾಪಯ್ಯ.
ಆತ್ಮೀಯ ರೈತ ಬಂಧುವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಇವು ಇದು ಬಂದು ಆ, ಚಿತ್ರದುರ್ಗ ತಾಲೂಕು ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕು, ಏಕಾಂತಪ್ಪ ಅನ್ನೋರ್ದು. ನೋಡಿ, ನಮಗೆ ವಿಡಿಯೋ ಮುಖಾಂತರ ಕಳಿಸ್ಕೊಟ್ಟಿದ್ದಾರೆ ಯಾವ ಥರ ರಿಸಲ್ಟ್ ಬಂದಿದೆ. ಯಾವುದೇ ಒಂದು ಕೊಡಿ ರೋಗ ಇಲ್ಲ, ಒಂದು ನುಸಿ ರೋಗ ಇಲ್ಲ. ನಮ್ಮ ಪ್ರಾಡಕ್ಟನ್ನು ಇವರು ಕೊರಿಯರ್ ಮುಖಾಂತರ ತರಿಸ್ಕೊಂಡಿದ್ರು, ಯೂಸ್ ಮಾಡಿದ್ದಾರೆ. ನೋಡಿ, ಯಾವ ಥರ ಒಂದು ಕ್ವಾಲಿಟಿ ಆಗಿರ್ಬೋದು, ಒಂದು ಗ್ರೀನ್ನೆಸ್ ಆಗಿರ್ಬೋದು. ನೋಡಿ, ಅವ್ರ ಮ ಅವರೇ ಹೇಳಿದ್ದಾರೆ. ಸೊ ನೋಡಿ, ಯಾವ ಥರ ಒಂದು ಕ್ವಾಲಿಟಿ ಇದೆ. ಸೊ ಇನ್ನು ಕಟಾವು ಆಗೋಕ್ಕೆ ಇನ್ನೂ ಒಂದು ವಾರ ಆಗುತ್ತೆ. ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಸೊ ಎಲ್ಲ ಭಾಗದವ್ರಿಗೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ಸೊ ದಯವಿಟ್ಟು ಸ್ಪ್ರೇ ಮಾತ್ರ ಮಾಡಿರೋದು ನೋಡಿ.